ಆನೆಮಹಲ್ ಗ್ರಾಮದಲ್ಲಿನ ಮಾನಸಿಕ ಅಸ್ವಸ್ಥರನ್ನ ರಕ್ಷಣೆ ಮಾಡಿ ಸ್ನಾನ ಮಾಡಿಸಿ ಆನೆಮಹಲ್ ಗ್ರಾಮ ಪಂಚಾಯಿತಿ ಸಹಕಾರದೊಂದಿಗೆ ಹಾಗೂ ಆನೆಮಹಲ್ ಗ್ರಾಮ ಪಂಚಾಯಿತಿ ಸದಸ್ಯರು ಆದ ಅಶ್ರಫ್ ಇವರ ಸಹಕಾರದೊಂದಿಗೆ ಕರವೇ ಅಧ್ಯಕ್ಷರು ಆದ ಫ್ರಾನ್ಸಿಸ್ ಡಿಸೋಜ ಅವರು ಖುದ್ದಾಗಿ ಹೋಗಿ ಬೆಂಗಳೂರು ಆಟೋ ರಾಜ ಅನಾಥಾಶ್ರಮಕ್ಕೆ ಸೇರಿಸಿ ಮಾನವೀಯತೆ ಮೆರೆದಿದ್ದಾರೆ. ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕಿನ ಆನೆಮಹಲ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಳೆದ ಮೂರು ವರ್ಷದಿಂದ ಮಾನಸಿಕ ವ್ಯಕ್ತಿ ತಿರುಗಾಡಿಕೊಂಡಿದ್ದು, ಇವರಿಂದ ಜನಗಳಿಗೆ ತೊಂದರೆ, ಶಾಲಾ ಮಕ್ಕಳಿಗೆ ತೊಂದರೆ ಉಂಟಾಗ್ತಾ ಇತ್ತು ಹಾಗೂ ವಾಹನ ಚಾಲಕರಿಗೂ ಕೂಡ ಹಾಗೂ ರಸ್ತೆ ಮಧ್ಯದಲ್ಲಿ ಮಲಗೋದು, ಹಾಗಾಗಿ ಇವರಿಂದ ಜನರಿಗೆ ತೊಂದರೆ ಉಂಟು ಮಾಡ್ತಾ ಇದ್ರು. ಹಾಗಾಗಿ ಆನೆಮಹಲ್ ಗ್ರಾಮದ ಊರಿನ ಪ್ರಮುಖರು ಈ ಮಾನಸಿಕ ಅಸ್ವಸ್ಥರ ಬಗ್ಗೆ ಗ್ರಾಮ ಪಂಚಾಯಿತಿ ತಿಳಿಸಿದ ಮೇರೆಗೆ ಆನೆಮಹಲ್ ಗ್ರಾಮ ಪಂಚಾಯಿತಿಯ ಗ್ರಾಮ ಅಭಿವೃದ್ಧಿ ಅಧಿಕಾರಿಯವರು ವೇಣುವರು ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರು ಆದ ಫ್ರಾನ್ಸಿಸ್ ಡಿಸೋಜಾ ಸಹಾಯದಿಂದ ಬೆಂಗಳೂರಿಗೆ ಕಳುಹಿಸಿಕೊಡಲಾಗಿದೆ. ಸಹಕರಿಸಿದ ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಆನೆಮಹಲ್ ಗ್ರಾಮ ಪಂಚಾಯಿತಿ ಸದಸ್ಯರು ಆದ ಅಶ್ರಫ್ ಮತ್ತು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ವೇಣುಗೋಪಾಲ್ ಧನ್ಯವಾದ ಹೇಳಿದ್ದಾರೆ. ಮತ್ತು ಕರವೇ ಅಧ್ಯಕ್ಷರು ಫ್ರಾನ್ಸಿಸ್ ಡಿಸೋಜಾ ಮತ್ತು ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಆನೆಮಹಲ್ ಪೋಸ್ಟ್, ಆನೆಮಹಲ್ ಪಂಚಾಯತಿಯಿಂದ ಅನಾಥವೇನೋ ಯಾರಿಲ್ಲ ಎಲ್ಲ ಅಲ್ಲಿ ಎಲ್ಲ ಗ್ರಾಮಸ್ಥರು ಊಟ ತಿಂಡಿ ಫುಡ್ಡು ಅದು ಇದೆಲ್ಲ ಕೊಟ್ಬಿಟ್ಟು ಸ್ನಾನ ಮಾಡಿಸೋದು, ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಸತಿ ಈ ಥರ ಕ್ಲೀನ್ ಮಾಡಿಸ್ತಾ ಎಲ್ಲ ರೆಡಿ ಮಾಡ್ತಾಯಿದ್ವಿ.
ಜೋರ ಮಾತಾಡಿ ಬಿಡಿ.
ಈಗ ನಮ್ಮ ಕರವೇ ಡಿಸೋಜ ಸಿಕ್ಕಿದ್ರಿಂದ ನಮಗೆ ಒಂದು ಈ ಥರ ಒಂದು ಇದಿದೆ, ಅಲ್ಲಿ ಕರ್ಕೊ ಹೋಗ್ಬಿಡೋಣ ಹೇಳಿ ಬಂದಾಗ ನಾವು ಅದಕ್ಕೆ ಕರ್ಕೊಂಡ್ಬಂದಿದ್ವಿ. ಓಕೆ, ಧನ್ಯವಾದ. ನಮ್ಮ ಹುಡುಗನ ಸ್ವಲ್ಪ ಚೆನ್ನಾಗಿ ನೋಡ್ಕೊಂಡು.
ನಮಸ್ತೆ. ಇವತ್ತು ನಾವು ಸಕಲೇಶಪುರದ ಆನೆಮಹಲ್ ತಾಲೂಕಿನಿಂದ ಆನೆಮಹಲ್ ಗ್ರಾಮ ಪಂಚಾಯತಿಯಿಂದ ಬಂದಿದ್ವಿ. ಇವತ್ತು ಆಟೋ ರಾಜ ಸಂಸ್ಥೆ ಅಲ್ಲಿಗೆ ಬಂದಿದ್ವಿ. ಜಾನ್ ಸರ್ ಇದ್ದಾರೆ, ಈಚೆ ಅಶ್ರಫ್ ಸರ್ ಇದ್ದಾರೆ, ಗ್ರಾಮ ಪಂಚಾಯತಿ ಸದಸ್ಯರು ಆನೆಮಹಲ್ ಸರ್. ಇವತ್ತು ಆನೆಮನೆಯಲ್ಲಿ ಇವರು ಪಾಪ ಅನಾಥರಾಗಿ ಸುತ್ತಾ ಇದ್ರು. ಇವರೇ ಊಟ ತಿಂಡಿ ಎಲ್ಲ ಕೊಟ್ಟು ಸ್ನಾನ ಎಲ್ಲ ಮಾಡಿಸ್ತಾ ಇದ್ರು. ಇವತ್ತು ಈ ಆಟೋ ರಾಜ ಸಂಸ್ಥೆಗೆ ಸೇರಿಸ್ತಿದ್ವಿ. ಇವತ್ತು ಇವ್ರನ್ನ ಆಟೋ ರಾಜ ಕುಟುಂಬಕ್ಕೆ ಸೇರಿಸ್ತಿದ್ವಿ. ಆ, ಹಾಗೆ ಆಟೋ ರಾಜ ಸಂಸ್ಥೆಯಲ್ಲಿ ತುಂಬಾ ಒಳ್ಳೊಳ್ಳೆ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಯಾಕಂದ್ರೆ ಇಷ್ಟೊಂದು ಜನಗಳಿಗೆ ಊಟ ಎಲ್ಲ ನೋಡ್ಕೊಂಡು ಅವರ ಖರ್ಚು ವೆಚ್ಚ ಎಲ್ಲ ನೋಡ್ಕೊಂಡಿದ್ದಾರೆ. ಆಟೋ ರಾಜ ಅಣ್ಣಂಗೂ ಧನ್ಯವಾದ ಅರ್ಪಿಸ್ತೀನಿ, ಹಾಗೆ ಜಾನ್ ಸರ್ಗೂ ಧನ್ಯವಾದ ಸರ್. ಅವ್ರ ಕುಟುಂಬಕ್ಕೆ ನಾನು ಒಂದು ಸೇರ್ಕೊಂಡಿದ್ದೀನಿ ಅಂತೀನಿ. ಯಾಕೆಂದ್ರೆ ನಾನು ಪ್ರತಿ ಆಗ ತಿಂಗಳು ಇಲ್ಲ ಒಂದು ಹದಿನೈದು ದಿವಸ ಒಂದು ತಿಂಗಳು ಕರ್ಕೊ ಬರ್ತಿರ್ತೀನಿ. ತುಂಬಾ ಖುಷಿ ಆಗ್ತದೆ ಇಲ್ಲಿಗೆ ಬರೋದು. ಧನ್ಯವಾದ ಎಲ್ಲರಿಗೂ, ಧನ್ಯವಾದ ಅರ್ಪಿಸ್ತೀನಿ sir.
Murthy, news eighty one Kannada, Hassan.